ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, 17, ಸಾರಿ, 24/11/2024ರಂದು ನಡೆದಿರುವಂಥ KSET, Karnataka State Eligibility Test ಅನ್ನುವಂಥದ್ದು, ಅಂದರೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ಒಂದು ಕೆಇ ಅವರು ನಡೆಸಿರುವಂಥ ಪರೀಕ್ಷೆ ನಿನ್ನೆ ತಾನೇ ಮುಗಿದಿದೆ, ನಿಮ್ಗೆ ಗೊತ್ತಿದೆ. ಅದರಲ್ಲಿ ಮುಖ್ಯವಾಗಿ ಎರಡು ಪೇಪರ್ಗಳು, ಒಂದು ಕನ್ನಡ, ಒಂದು ಪೇಪರ್ 1 ಮತ್ತೊಂದು ಪೇಪರ್ 2 ಅನ್ನುವಂಥದ್ದು. ಒಂದು ಪೇಪರ್ 1 GS ಅನ್ನುವಂಥದ್ದು, ಅಂದರೆ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟದ್ದು, ಅಂದರೆ ಟೀಚಿಂಗ್ ಅಪ್ಟಿಟ್ಯೂಡ್, ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟದ್ದಾದರೆ, ಇನ್ನೊಂದು ಸೆಕೆಂಡ್ ಪೇಪರ್ 2 ಅನ್ನುವಂಥದ್ದು ನಾವು ತೆಗೆದುಕೊಂಡಿರುವಂಥ ಒಂದು ಸಬ್ಜೆಕ್ಟ್ ಏನಿದೆ ಅದರ ಬಗ್ಗೆ ಇರುವಂಥ ಒಂದು ಪರೀಕ್ಷೆ ನಿನ್ನೆ ತಾನೇ ನಡೆದಿದೆ. ಒಂದು ಪೇಪರ್ 1 50 ಮಾರ್ಕ್ಸ್, 50 ಕ್ವಶನ್ಸ್ ಇರುವಂಥ 100 ಮಾರ್ಕ್ಸ್ನ ಒಂದು ಪೇಪರ್ ಆದರೆ, ಇನ್ನೊಂದು 100 ಪ್ರಶ್ನೆ ಇರುವಂಥ 200 ಅಂಕದ ಒಂದು ಪ್ರಶ್ನೆ ಇರ್ತದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿದೆ, ಆ ಎರಡೂ ಪರೀಕ್ಷೆಗಳು ನಿನ್ನೆ ನಡೆದಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಚಾನಲ್ನ ಮುಖೇನ ನಾವು ಈಗಾಗಲೇ ಪೇಪರ್ 1ನ ಒಂದು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಜೊತೆ ಸಂಭವನೀಯ ಉತ್ತರಗಳನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಇನ್ನೊಂದು ವಿಶೇಷವಾಗಿ ನಡೆದಿರುವಂಥ ಪೇಪರ್ 2, ಅದು ಕಾಮರ್ಸ್ ಪ್ರಶ್ನೆ ಪತ್ರಿಕೆ. ಅದನ್ನು ನಾವು ಈಗ ಪಾರ್ಟ್ 1 ಇದರಲ್ಲಿ ನಾವು ಬಿಡುಗಡೆ ಮಾಡ್ತಾ, ಇದರಲ್ಲಿ ಹಾಕ್ತಾ ಇದ್ದೇವೆ, ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಯಾರು ಇದುವರೆಗೆ ನಮ್ಮ ಕನ್ನಡದ ಕಲೆ ಮತ್ತು ಸಾಹಿತ್ಯ ವೇದಿಕೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಶೇರ್ ಮಾಡಿ, ಲೈಕ್ಸ್ ಮಾಡಿ. ಅದರಲ್ಲೊಂದು ಬೆಲ್ ಬಟನ್ ಇದೆ. ಆ ಒಂದು ಬೆಲ್ ಬಟನನ್ನು ಒತ್ತಿದರೆ ನಿಮಗೆ ನಾವು ಹಾಕಿರುವಂಥ ವಿಡಿಯೋ ಮುಖೇನ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆ ಮೂಲಕ ನೀವು ವಿಡಿಯೋನ ನೋಡಬಹುದು. ಜೊತೆಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ ಅಂತ ಹೇಳ್ತಾ, ಎಲ್ಲರೂ ಇದನ್ನು ವೀಕ್ಷಿಸಿ. ನಿಮ್ಮ ಒಂದಿಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನು ಬರೆದಿದ್ದೀರಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸರಿ ಉತ್ತರಗಳು ಅಂದರೆ ಇದು ಮ್ಯಾಕ್ಸಿಮಮ್ ನಂಬರ್ಸ್ ನಾವು ಸರಿ ಉತ್ತರವನ್ನು ಕೊಡ್ತಾ ಇದ್ದೇವೆ. ಸಂಭವನೀಯ ಉತ್ತರ ಅದಾದಮೇಲೆ ಕೀ ಆನ್ಸರ್ ಪ್ರಾಧಿಕಾರ ಬಿಡುಗಡೆ ಮಾಡಿದ ಮೇಲೆ ಮತ್ತೆ ನಾವು ಅದರ ಬಗ್ಗೆ ಚರ್ಚೆ ಮಾಡೋಣ. ನೇರವಾಗಿ ಪ್ರಶ್ನೆ ಪತ್ರಿಕೆ ಕಡೆಗೆ ಹೋಗೋಣ. ಕಾಮರ್ಸ್ ಪತ್ರಿಕೆ ಇದು. ಮೊದಲ ಪ್ರಶ್ನೆ ನೋಡಿ. ಮೊದಲ ಪ್ರಶ್ನೆ ಅನ್ನುವಂಥದ್ದು, "Which among the following is not a correct sequential combination?" ಅಂತ ಕೇಳಿದ್ದಾರೆ. ಇದು ಮೊದಲನೆಯ ಉತ್ತರ ಒಂದಾಗ್ತದೆ ಅಲ್ಲಿ. ಉತ್ತರ 1, macro environment, external environment, customers, prospects of business development ಅಂತ ಆಗ್ತದೆ. ಇನ್ನು ಸೆಕೆಂಡ್ ಒನ್ ನೋಡಿ, ಎರಡನೆಯ ಪ್ರಶ್ನೆ ನೋಡಿ. "From the following, identify the tools of fiscal policy" ಅಂತ ಇದೆ. A, public expenditure, B, open market operations, C, deficit financing, D, taxation, E, reserve requirements ಅಂತ ಇದೆ. "Select the correct answer from the options given below" ಅಂತ ಇದೆ. ಇಲ್ಲಿ ಕೊಟ್ಟಿದ್ದಾರೆ ಕೆಳಗಡೆ.
ಅದರಲ್ಲಿ ಉತ್ತರ ಅನ್ನುವಂಥದ್ದು ಏನಾಗ್ತದೆ ಅಂತ ಹೇಳಿದರೆ, ಎ ಕೂಡ ಸರಿ, ಪಬ್ಲಿಕ್ ಎಕ್ಸ್ಪೆಂಡಿಚರ್ ಸರಿ, ಆಮೇಲೆ ಬಿ ರಾಂಗ್ ಆಗುತ್ತೆ, ಡೆಫಿಸಿಟ್ ಫೈನಾನ್ಸಿಂಗ್ ಸರಿಯಾಗತ್ತೆ, ಇನ್ನು ಟ್ಯಾಕ್ಸೇಷನ್ ಕೂಡ ಸರಿಯಾಗುತ್ತೆ, ಅದಾದಮೇಲೆ ರಿಸರ್ವ್ ರಿಕ್ವೈರ್ಮೆಂಟ್, ಸೊ ಇದು ಸರಿಯಾಗ್ತದೆ. ಸೊ ಹಾಗಾಗಿ ಆನ್ಸರ್ ಯಾವುದಂತ ಅಂತ ಹೇಳಿದರೆ ನಾಲ್ಕನೇದಾಗ್ತದೆ, A, C, D and E ಅಂತ ಆನ್ಸರ್ ಸರಿಯಾಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಎಸರ್ಷನ್ಸ್ ನೋಡಿ ಅಲ್ಲಿ, free international trade necessarily lower the real wage of the scarce factor of productions in term of any good ಅಂತ ಇದೆ. ರೀಸನ್ ನೋಡಿ ಅಲ್ಲಿ, if the real wage declines in terms of every good, real income must suffer regardless of the taste and expenditure pattern of the labourer as consumer ಅಂತ ಇದೆ. Choose the correct answer ಅಂತ ಇದೆ. So both A and R are true and R is correct explanation ಅಂತ ಇದೆ. ಇದು ಎರಡೂ ಕೂಡ ಸರಿಯಾಗಿರುವಂಥದ್ದು, ವಿವರಣೆ ಮತ್ತು ಹೇಳಿಕೆಗಳು, ಅಂದರೆ ಹೇಳಿಕೆಗಳು ಮತ್ತು ಕಾರಣ ಎರಡೂ ಕೂಡ ಸರಿಯಾಗಿರುವಂಥದ್ದು. ಉತ್ತರ ಇಲ್ಲಿ ಒಂದನೇದಾಗ್ತದೆ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ ನೋಡಿ, match the following list with list second ಅಂತ ಇದೆ, ಹೊಂದಿಸಿ ಬರೆಯುವಂಥದ್ದು. ಮ್ಯಾಚ್ the following ಮಾಡಿದ್ದಾರೆ ನೋಡಿ. Comparative cost theory of international trade, international trade theory of opportunity cost, factor endowment theory and international trade doctrine of reciprocal demand ಅಂತ ಇದೆ. ಇಲ್ಲಿ ಈ ಕಡೆ ಆಥರ್ಗಳು ಏನು ಹೇಳಿರುವಂಥ ಹೇಳಿಕೆಗಳು, ಅಂದರೆ ಅವರು ಮಂಡಿಸಿರುವಂಥ ಥಿಯರಿಗಳ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಯಾವುದಂತ ಹೇಳಿದರೆ ಎಗೆ ಮೂರನೇದು option, comparative cost of theory international trade ಅಂತ ಇರುವಂಥದ್ದು. ಎಗೆ ಡೇವಿಡ್ ರಿಕಾರ್ಡೋ ಆಗುತ್ತೆ. International trade theory of opportunity cost ಅಂತ ಇದೆ. ಸೊ ಇಲ್ಲಿ ಬಿಗೆ ಗಾಟ್ಫ್ರೀಡ್ ಹೆಬೇರಿಯರ್ ಆಗ್ತದೆ. ಇನ್ನು factor endowment theory and international trade, ಇದಕ್ಕೆ ಸರಿಯಾದಂಥ ಉತ್ತರ ಸಿಗೆ ಹೆಕ್ಸ್ಚರ್ ಆಯಿಲಿನ್ ಅಂತ ಆಗ್ತದೆ. ಇನ್ನು ಡಾಕ್ಟ್ರೈನ್ ಆಫ್ ರೆಸಿಪ್ರೋಕಲ್ ಡಿಮಾಂಡ್ ಅಂತ ಇದೆ, ಇದಕ್ಕೆ ಸೆಕೆಂಡ್ ಒನ್ JS mill ಆಗ್ತದೆ. ಸೊ GS mill ಆಗ್ತದೆ. ಸೊ ಇಲ್ಲಿ ಉತ್ತರ ಅನ್ನುವಂಥದ್ದು ಎಗೆ ಮೂರನೇದು, ಬಿಗೆ ಒಂದನೇದು, ಸಿ ನಾಲ್ಕನೇದು, ಡಿ JS mill ಆಗ್ತದೆ. ಇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಐದನೇ ಪ್ರಶ್ನೆ, match the term of list 1 ಮತ್ತು 2 ಕೊಟ್ಟಿದ್ದಾರೆ. ಇದು ಕೂಡ ಹಾಗೆ fiscal policy, technology policy, macro economic policy, monetary policy. ಈ ಕಡೆ ನಾವು ಆನ್ಸರನ್ನು ಕ್ಲಿಯರ್ ಮಾಡಬೇಕು. ಇಲ್ಲಿ ನೋಡಿ, ಫಿಸ್ಕಲ್ ಪಾಲಿಸಿ ಅನ್ನುವಂಥದ್ದು ಫಿಸ್ಕಲ್ ಪಾಲಿಸಿ ಅನ್ನುವಂಥದ್ದು ಇದು ಫಿಸ್ಕಲ್ ಫೆಡರಲಿಸಮ್ ಆಗ್ತದೆ. ಇನ್ನು ಬಿಗೆ ಒಂದನೇದು ಅಂದರೆ technology policy, mitigation of national hazard ಅಂತ ಆಗ್ತದೆ. ಮ್ಯಾಕ್ರೋ ಎಕನಾಮಿಕ್ ಪಾಲಿಸಿ ಅಂತ ಇದೆ. ಸೊ ಇದು ಇನ್ಫ್ಲೇಷನ್, ಹಣದುಬ್ಬರ ಏನಿದೆ ಅದು. ಇನ್ನು ಮಾನಿಟರಿ ಪಾಲಿಸಿ ನೋಡಿ, ಬ್ಯಾಲೆನ್ಸ್ ಆಫ್ ಪೇಮೆಂಟ್. ಸೊ ಉತ್ತರ ಎರಡನೇದಾಗ್ತದೆ. ಉತ್ತರ ಅನ್ನುವಂಥದ್ದು ಎರಡನೇದಾಗ್ತದೆ. ಇನ್ನು ಆರನೇ ನೋಡಿ, ಆರನೇದು foreign investment can made through which of the following routes ಅಂತ ಇದೆ. ಸೊ ಇಲ್ಲಿ ಒಂದು ನೋಡಿ, foreign investments can be made through which of the following routes ಅಂತ ಇದೆ. Foreign direct investment, foreign portfolio management, private equity investment, foreign venture capital investors. Choose the correct answer ಅಂತ ಇದೆ. ಸೊ ಇಲ್ಲಿ 2018ರಲ್ಲಿ ಬಂದಂಥ ಒಂದು ಕ್ವಶನ್ಸ್ ಇದು, ನೆಟ್ಟಲ್ಲಿ ಬಂದಿದೆ. ಸೊ ಇದರಲ್ಲಿ ಆಪ್ಷನ್ಸ್ ಏನಂತ ಹೇಳಿದ್ರೆ ನನ್ ಆಫ್ the above ಅಂತ ಅದರಲ್ಲಿ ಇದ್ದಿತ್ತು ಆನ್ಸರ್. ಬಟ್ ಇಲ್ಲಿ ಆಪ್ಷನ್ಸ್ ಕೊಡಲಿಲ್ಲ ಇಲ್ಲಿ, ಅಂದರೆ ನನ್ ಆಫ್ the above ಅನ್ನುವಂಥ ಆಪ್ಷನ್ಸ್ ಇಲ್ಲ. ಸೊ ಹಾಗಾಗಿ ಇದು ಯಾವುದು ಆಗೋದಿಲ್ಲ. ಇದು ಕೀ ಆನ್ಸರ್ ಬಂದ ಮೇಲೆ ನಾವು ಅದ್ರ ಬಗ್ಗೆ ಡಿಸಿಷನ್ ತೊಗೊಳ್ಬೋದು, ಇಲ್ಲ ಗ್ರೇಸ್ ಮಾರ್ಕನ್ನು ಕೊಡುವಂಥ ಚಾನ್ಸಸ್ ಕೂಡ ಇದೆ ಈ ಕ್ವಶನ್ಸ್ಗೆ. ಇನ್ನು ಸಿಕ್ಸ್ತ್ ಕ್ವಶನ್ಸ್ ಆಗಿದೆ. ಸೆವೆಂತ್ ಕ್ವಶನ್ಸ್ ನೋಡಿ, ನ್ಯಾಫ್ಟಾ ಅಂತ ಹೇಳಿದರೆ NAFTA, NAFTA came into force the January 1994 embracing ಅಂತ ಇದೆ. ಅಲ್ಲಿ ನೋಡಿ, ಎಂಬ್ರಾನ್ಸಿಂಗ್ ಅಂತ ಇದೆ ನೋಡಿ. ಅಲ್ಲಿ ನೋಡಿ, ಒಂದೇದು USA, Canada, Cuba, Tobago ಅಂತ ಇದೆ. USA ಇಲ್ಲಿ ಆನ್ಸರ್ ಅನ್ನುವಂಥದ್ದು USA, Canada and Mexico ಅಂತ ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ ನೋಡಿ, ಎಂಟನೇ ಪ್ರಶ್ನೆ ನೋಡಿ.
ಎಂಟನೇ ಪ್ರಶ್ನೆ, which among the following are important bodies of WTO ಅಂತ ಇದೆ. ಸೊ ಆನ್ಸರ್ ಯಾವುದಾಗ್ತದೆ ಅಂತ ಹೇಳಿದರೆ ಇಲ್ಲಿ ಮೂರನೇದು ಆಗ್ತದೆ ಆನ್ಸರ್. ಯಾವುದಲ್ಲ ಅಂತ ಹೇಳಿದರೆ ಒಂದನೇದು ಡಿಸ್ಪ್ಯೂಟ್ ಸೆಟಲ್ಮೆಂಟ್ ಬಾಡಿ, ಇದು ಸರಿಯಾಗ್ತದೆ. ನ್ಯಾಫ್ಟಾ ಇದು ತಪ್ಪಾಗ್ತದೆ. ಟ್ರೇಡ್ ಪಾಲಿಸಿ ರಿವ್ಯೂ ಬಾಡಿ ಇದು ಕೂಡ ಸರಿಯಾಗ್ತದೆ. ಆ್ಯಸ್ ಆಗುವುದಿಲ್ಲ. ಇನ್ನು Council for Trade in Goods ಅಂತ ಆಗ್ತದೆ, ಇದು ಸರಿಯಾಗ್ತದೆ. ಅದಾದ ಮೇಲೆ ಗ್ಯಾಟ್ ಆಗ್ತದೆ. ಸೊ ಇದಿಷ್ಟು ಸರಿ ಆಗ್ತದೆ. ಹಾಗಾಗಿ ಉತ್ತರ ಯಾವುದಂತ ಹೇಳಿದರೆ ಮೂರನೇ ಆಪ್ಷನ್ ಸರಿ ಆಗ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ. ಒಂಬತ್ತನೇ ಪ್ರಶ್ನೆ ನೋಡಿ, the main difference between the IMF and World Bank as follows ಅಂತ ಇದೆ. ವರ್ಲ್ಡ್ ಬ್ಯಾಂಕ್ ಮತ್ತು IMF, International Monetary Fund. IMF is the focuses on printing currencies and the World Bank is focuses on the circulations of currencies the member of countries ಅಂತ ಇದೆ. IMF is focuses on creating jobs and World Bank is focuses on creating demand of goods and services the member of countries ಅಂತ ಇದೆ. IMF focuses on training the employees and World Bank focuses on creating wealth to the companies of the member countries. IMF focuses on providing short-term loans and maintaining financial stability, and World Bank focuses on long-term loans and maintaining sustainable development to the member of countries ಅಂತ ಇದೆ. ಸೊ ನೈನ್ತ್ ಆನ್ಸರ್ ಯಾವುದಂತ ಹೇಳಿದರೆ ಇದು ಸರಿಯಾದಂಥ ಒಂದು ಡಿಫರೆನ್ಸ್ ಅಂತ. IMF is focus on providing short term loans and maintaining financial stability and World Bank focuses on long term loans, maintaining sustainable development to the members of countries ಅಂತ ಇದೆ. ಇದು ಸರಿಯಾದಂಥ ಆಯ್ಕೆ ಆಗ್ತದೆ. ಇನ್ನು 10ನೇ ಪ್ರಶ್ನೆ ನೋಡಿ. 10ನೇ ಪ್ರಶ್ನೆ, which of the following is not a trading bloc ಅಂತ ಇದೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ IMF, International Monetary Fund, ಇದು ಸರಿಯಾದಂಥ ಉತ್ತರ. ನಾಲ್ಕನೇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು 11ನೇ ಪ್ರಶ್ನೆ ನೋಡಿ. Average inventory ₹12,000, closing inventory ₹3,000, more than the opening inventory. The value of closing inventory is 13,500. So ಈ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡಬೇಕಿಲ್ಲಿ. ಅವರೇಜನ್ನು ತಗೊಂಡು ಇಲ್ಲಿ ನಾವು ಅದನ್ನು ಕಂಡುಹಿಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಸರಿಯಾದಂಥ ಉತ್ತರ 13,500. ಇನ್ನು 12ನೇ ಪ್ರಶ್ನೆ ನೋಡಿ.
Obsolescence of the depreciable assets may be caused by ಅಂತ ಇದೆ. Economic and social changes, technological changes, changes in marketing demand for the product of services, legal or other restrictions ಅಂತ ಇದೆ. ಸೊ ಆಲ್ ಅಂತ ಇಲ್ಲಿ ಆನ್ಸರ್ ಆಗ್ತದೆ. ಯಾವುದಲ್ಲ ಇದು ನಾಲ್ಕನೇದು, 1 2 3 4 5, ಸಾರಿ 4 ಇದು ಸರಿ ಆಗ್ತದೆ. ಟೆಕ್ನಾಲಜಿಕಲ್ ಚೇಂಜಸ್ ಸರಿ ಆಗ್ತದೆ. Change in the market demand for the product or services ಸರಿ ಆಗ್ತದೆ. ಲೀಗಲ್ ಆರ್ ಅದರ್ ರಿಸ್ಟ್ರಿಕ್ಷನ್ಸ್ ಇದು ಕೂಡ ಸರಿ ಆಗ್ತದೆ. ಸೊ ಆನ್ಸರ್ ಅನ್ನುವಂಥದ್ದು ಮೂರನೇ ಸರಿ ಆಗ್ತದೆ. ಇನ್ನು 13ನೇ ಕ್ವಶನ್ಸ್ ನೋಡಿ. 13ನೇ ಪ್ರಶ್ನೆ ನೋಡಿ. ಎಸರ್ಟೈನ್ ಇಲ್ಲಿ ನೋಡಿ, ಎಸರ್ಷನ್ಸ್ ನೋಡಿ, ಇಲ್ಲಿ ನೋಡಿ, cash flow statement and fund flow statement disclose same informations. Reason, both are prepared out of the same data. Choose the correct answer ಅಂತ ಇದೆ. ಸೊ ಅಲ್ಲಿ ನೋಡಿ, answer A is false but R is true ಅನ್ನುವಂಥದ್ದು ಸರಿಯಾಗಿದೆ. ಈ ಹೇಳಿಕೆ ತಪ್ಪು, ಇದು ತಪ್ಪಾಗ್ತದೆ. ಯಾವುದು ಮೊದಲನೇ ಹೇಳಿಕೆ, ಆದರೆ ಕಾರಣ ಸರಿಯಾಗ್ತದೆ. ಇನ್ನು 14ನೇ ಪ್ರಶ್ನೆ ನೋಡಿ. What would be the cost of goods sold with the following details? Opening inventory 8,500, purchases 30,700, direct expenses, indirect expenses and closing inventory. So ಅಲ್ಲಿ ಎಲ್ಲವನ್ನ ತಗೊಳ್ಬೇಕು, ಆ್ಯಡ್ ಮಾಡಬೇಕಲ್ಲಿ. ಅದಾದ ನಂತರ ಅಲ್ಲಿ ಸರಿಯಾದಂಥ ಉತ್ತರ ಯಾವ್ದು ಬರ್ತದೆ ಅಂತ ಹೇಳಿದರೆ 35,000 ಆಗ್ತದೆ. ಸೊ 35,000 ಆನ್ಸರ್. ಇನ್ನು ನೋಡಿ 15th questions ನೋಡಿ. January 1st 2022 provision for bad debts 2,500. December 31st bad debts 1,870, trade receivables 20,000. Make the provision for bad debts 55% on trade receivables. Provision for bad debts is profit and loss account will be ಅಂತ ಇದೆ. ಇದು ಆನ್ಸರ್ 370 ಆಗ್ತದೆ ಆನ್ಸರ್. ಸೊ ಬ್ಯಾಡ್ ಡೆಟ್ಸನ್ನು ಕ್ಯಾಲ್ಕುಲೇಟ್ ಮಾಡುವಂಥದ್ದು. ಇನ್ನು 16th ನೋಡಿ questions. Which of the following method is not recommended by AS 2 accounting standard 2? So ಇದು ಲಿಪೋ.
ಇದು ಸರಿಯಾದಂಥ ಉತ್ತರ, ಆಪ್ಷನ್ಸ್ ಎರಡನೇದು. ಇನ್ನು 17ನೇ ಪ್ರಶ್ನೆ ನೋಡಿ. Ram, Rahim, Robert as partner sharing profits and losses in the ratio of 5:4:3. Robert retires and if Ram and Rahim share profits Robert's 4:3, the new profit sharing ratio will be, ಇಲ್ಲಿ ಸರಿಯಾದಂಥದ್ದು 47:37 ಆಗ್ತದೆ. ಇಲ್ಲಿ ಹೇಗೆ ಮಾಡಬೇಕಂತ ಹೇಳಿದರೆ, ಸೊ ಅಲ್ಲಿ ಅಕ್ವೈರ್ಡ್ ಶೇರ್ ಫ್ರಮ್ ರಾಬರ್ಟನ್ನು ತಗೊಳ್ಬೇಕು. ಅಲ್ಲಿ ರಾಬರ್ಟ್ನ ಶೇರ್ ಅನ್ನೋದು ಕ್ಯಾಲ್ಕುಲೇಷನ್ ಮಾಡಿದವಾಗ ನಮಗೆ ಸಿಗ್ತದೆ. ಅಲ್ಲಿ ರೂಲ್ಸ್ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗ್ತದೆ. ಓಲ್ಡ್ ಶೇರ್ ಅಂತ ಕೊಟ್ಟಿದ್ದಾರೆ. ಓಲ್ಡ್ ಶೇರಲ್ಲಿ ಯಾವುದು ಓಲ್ಡ್ ಶೇರ್? ಇದು ಓಲ್ಡ್ ಶೇರ್ ಆಗಿದೆ. ಸೊ ಇದು ಓಲ್ಡ್ ಶೇರ್ ಆಗಿದೆ. ಇದು ಇವರದ್ದು ಗೈನ್ ಶೇರ್. ಸೊ ಅವರು ಪಡ್ಕೊಂಡಂಥ ಶೇರ್ ಆಗಿದೆ ಅವನು ರಿಟೈರ್ಡ್ ಆದಮೇಲೆ. ಸೊ ಇಲ್ಲಿ ಎಕ್ವೈರ್ಡ್ ಶೇರ್ ಏನಿದೆ ಅದರಲ್ಲಿ ನಾವು ಕಳಿಬೇಕಾಗ್ತದೆ. ಅಲ್ಲಿ 3/12 4 3/12 3/12 ಅಂತ ಹೇಳಿದರೆ ಅದು ರಾಬರ್ಟ್ ಯಾರು ರಿಟೈರ್ಡ್ ಆಗಿದ್ದಾರೆ ಅವನದ್ದು ಆಗ್ತದೆ. 3/12 ಆಫ್ 4/7. ಇಲ್ಲಿ ನೋಡಿ, 3/12 4/7 is equal to 12 by, ಇಲ್ಲಿ ಇದನ್ನು ಇಂಟು ಮಾಡಬೇಕು, 12/24 ಆಗ್ತದೆ. Ram, Rahim 3/12 into 3/7 is equal to 9/24 ಆಗ್ತದೆ. ಸೊ ರಾಮ್, ಇದು ನಾವು ಏನು ಮಾಡಬೇಕು, ಫಾರ್ಮುಲಾ ಯೂಸ್ ಮಾಡಬೇಕಾಗ್ತದೆ. ಸೊ ಮೈನಸ್ ಇದು ಪ್ಲಸ್ ಮಾಡುವಂಥದ್ದು. ಇಲ್ಲಿ ಓಲ್ಡ್ ಶೇರ್ ಪ್ಲಸ್ ನ್ಯೂ ಶೇರ್ನ ಗೈನ್ ಶೇರನ್ನ ಮತ್ತು ಓಲ್ಡ್ ಶೇರ್ ಪ್ಲಸ್ ಗೈನ್ ಶೇರನ್ನು ನಾವು ಇಲ್ಲಿ ಇದು ಮಾಡಿದವಾಗ ಇದೇ ಆನ್ಸರ್ ಬರ್ತದೆ, 47/84 and 37/84 ಬರ್ತದೆ. So answer 47 by, so 47:37 answer ಆಗ್ತದೆ ಇದು. ಇನ್ನು match the following and choose the correct answer. So list ಕೊಟ್ಟಿದ್ದಾರೆ ನೋಡಿ, materiality, going concern concept, historical concept and consistency ಅಂತ ಇದೆ. ಸೊ ನಾಲ್ಕು ಉತ್ತರ, ನಾಲ್ಕು ಈ ಕಡೆ ಕೊಟ್ಟಿದ್ದಾರೆ, ಈ ಕಡೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ಎ ಮೆಟೀರಿಯಲಿಟಿ ಅಂತ ಹೇಳಿದರೆ ಆ್ಯಂಡ್ ಇದು ಸಾರಿ, ಸೊ ಇಲ್ಲಿ ಆನ್ಸರ್ ಇದಾಗ್ತದೆ, ಯಾವುದು ಸಾರಿ ಇದು ಆನ್ಸರ್ ಆಗ್ತದೆ ಇದರದ್ದು. And inappropriate assumptions of the firm being bankrupt ಅಂತ ಇದೆ. ಇನ್ನು ಗೋಯಿಂಗ್ ಕನ್ಸರ್ನ್ ಕಾನ್ಸೆಪ್ಟ್ ಅನ್ನುವಂಥದ್ದು ಎರಡನೇದು, ಎರಡನೇದಕ್ಕೆ ಈ ಆನ್ಸರ್ ಆಗ್ತದೆ ಎರಡನೇದಕ್ಕೆ, ಸಾರಿ ಇಲ್ಲಿ ಇರೇಸರ್ ಯೂಸ್ ಮಾಡಬೇಕಾಗ್ತದೆ. ಸೊ ಇದಕ್ಕೆ ಎರಡನೇ ಆಪ್ಷನ್, ಆಮೇಲೆ ಇದಕ್ಕೆ ಮೂರನೇದು. ಸೊ ಹಿಸ್ಟಾರಿಕಲ್ ಕಾಸ್ಟ್ ಕಾನ್ಸೆಪ್ಟ್ ಅನ್ನುವಂಥದ್ದು ಏನಾಗ್ತದೆ ಅಂತ ಹೇಳಿದರೆ, relates to the importance of an items or event ಆಗ್ತದೆ. ಇನ್ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು the same accounting methods used by firm from one period to another period ಆಗ್ತದೆ. ಆನ್ಸರ್ ಅನ್ನುವಂಥದ್ದು ಯಾವುದಾಗ್ತದೆ ಅಂದರೆ ಆನ್ಸರ್ ಮೂರನೇದಾಗ್ತದೆ. ಇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು 19ನೇದು, capital introduced in the beginning of Ram 20,000, further capital introducing during the year of 2000, drawings ₹250 per month and closing capitals is ₹12,750. Amount of profit or loss of the year will be ಅಂತ ಇದೆ. ಸೊ ಇಲ್ಲಿ ಲಾಸ್ ₹6,250 ಆಗ್ತದೆ. ಸೊ ಇಲ್ಲಿ ನಾವು ಇದನ್ನು ಮಾಡಬೇಕಾಗ್ತದೆ. ಇಲ್ಲಿ 20,000 ಅನ್ನುವಂಥದ್ದು ಬಿಗಿನಿಂಗ್, ಆ್ಯಡ್ ಅಡಿಷ್ನಲ್ ಹಾಕಬೇಕು, ಅಡಿಷ್ನಲ್ 20,000. ಸೊ ಟೋಟಲ್ ಎಷ್ಟಾಗುತ್ತೆ? 22,000 ಆಗ್ತದೆ. ಅದಾದಮೇಲೆ ಏನು ಹೇಳಿದ್ದಾರೆ? Drawings ₹250 per month ಅಂತ ಇದೆ. 250 ಪರ್ ಮಂತ್ ಅಂತ ಹೇಳಿದರೆ ಅದನ್ನು ಎ ಆ್ಯನ್ಯುವಲಿ ಮಾಡಬೇಕು. 250 ಪರ್ ಮಂತ್ ಆ್ಯನ್ಯುವಲ್ ಆದರೆ ಏನಾಗುತ್ತೆ? ಸೊ 3,000 ಆಗ್ತದೆ. ಮೈನಸ್ 3,000 ಮಾಡಿದರೆ 19,000 ಆಗ್ತದೆ. ಸೊ 19,000ಲ್ಲಿ ನಾವು ಮತ್ತೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಬೇಕು. ಇಲ್ಲಿ ಎಷ್ಟು? 12,750ನ ಲೆಸ್ ಮಾಡಬೇಕು. ಸೊ ಅಲ್ಲಿ ನಮಗೆ ಎಷ್ಟಾಗ್ತದೆ? 6,250 is the right answer ಆಗ್ತದೆ. ಸೊ 19ಕ್ಕೆ ನಾಲ್ಕನೇ ಉತ್ತರ ಸರಿ. ಇನ್ನು 20ನೇ ಪ್ರಶ್ನೆ ನೋಡಿ. Which model of human resource accounting is an extensions of Lev and Schwartz model and consider the movement of an employee from the role to another during his career ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಒಂದನೇದಾಗ್ತದೆ. ಸೊ ಎರಿಕ್ ಫ್ಲೆಮ್ಹಾಲ್ಟ್ಸ್ ಮಾಡೆಲ್ ಅಂತ ಇದೆ. ಸೊ ಇದು ಆನ್ಸರ್ ಆಗ್ತದೆ. ಇನ್ನು 21ನೆಯ ಪ್ರಶ್ನೆ ನೋಡಿ. ಇಲ್ಲಿ ಹೇಳಿಕೆ ಮತ್ತು ಇದು ಕೊಟ್ಟಿದ್ದಾರೆ, ರೀಸನ್, ಕಾರಣ ಕೊಟ್ಟಿದ್ದಾರೆ ನೋಡಿ. Negative MR is not possible case perfect competitions. Reason: the price remains constant for the perfectly competitive firm. Examine the above statements and choose the correct answer codes ಅಂತ ಇದೆ. ಸೊ ಇದು ಸರಿಯಾದಂಥ ಉತ್ತರ ನಮಗೆ ಸರಿ ಗೊತ್ತಿಲ್ಲ, ಅಂದರೆ ಇದು ಸ್ವಲ್ಪ ಡೌಟ್ಫುಲ್ಲಲ್ಲಿದೆ.
ಇದು ಮತ್ತೆ ಎಕ್ಸಾಮ್ ಆದಮೇಲೆ ಕ್ವಶನ್ಸನ್ನು ಕೀ ಆನ್ಸರ್ ಬಿಡುಗಡೆ ಮಾಡ್ತಾರೆ. ಆಮೇಲೆ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡುವ. Next, 23rd questions, match the following and choose the correct answer ಅಂತ ಇದೆ. ಇಲ್ಲಿ substitute goods, complementary goods, Giffen goods, high income group ಅಂತ ಇದೆ ನೋಡಿ. ನೆಗೆಟಿವ್ ಕ್ರಾಸ್ ಎಲಾಸ್ಟಿಸಿಟಿ. ಇಲ್ಲಿ ನೋಡಿ, ಸಬ್ಸ್ಟಿಟ್ಯೂಟ್ ಗೂಡ್ಸ್ ಅಂತ ಇದೆ, ಬದಲಿ ಸರಕುಗಳು ಯಾವುದಂತ ಅದು ನೋಡಿ ಲಿಸ್ಟ್. ಇಲ್ಲಿ ನೋಡಿ, ಎಗೆ ಮೂರನೇದಾಗ್ತದೆ ಆನ್ಸರ್, ಅಂದರೆ ಪಾಸಿಟಿವ್ ಕ್ರಾಸ್ ಇಲಾಸ್ಟಿಸಿಟಿ ಅಂತ ಇದೆ. ಇನ್ನು ಬಿಗೆ 1 ಕಾಂಪ್ಲಿಮೆಂಟ್ರಿ ಗೂಡ್ಸ್ ಅಂತ ಇದೆ, so negative cross elasticity. Then ಸಿಗ್ ನೋಡಿ, ಗಿಫೆನ್ ಗೂಡ್ಸ್ ಅಂತ ಇದೆ. So Giffen goods positive price elasticity. Then high income group ಅಂತ ಇದೆ. ಹೈ ಇನ್ಕಮ್ ಗ್ರೂಫ ಗೂಡ್ಸ ನೋಡುವುದು, ಆ್ಯಕ್ಚುಲಿ ಗೂಡ್ಸ್ ಅಂತ ಅನಿಸುತ್ತೆ. ಸೊ ನೋಡೋಣ ಅದು ಯಾವುದು ಅಂತ ಹೇಳಿದರೆ ಆನ್ಸರ್ ಅಲ್ಲಿ ಲೋ ಪ್ರೈಸ್ ಇಲಾಸ್ಟಿಸಿಟಿ ಅಂತ ಇದೆ. ಸೊ ಆನ್ಸರ್ ಯಾವುದಾಗ್ತದೆ ಅಂದರೆ ಹೇಳಿದರೆ ಆನ್ಸರ್ ಇದು ಎರಡನೇದು ಆನ್ಸರ್ ಆಗ್ತದೆ. ಸೊ ಆನ್ಸರ್ ಅನ್ನುವಂಥದ್ದು ಇದಾಗ್ತದೆ, ಯಾವುದು? ಎರಡನೇದು ಆನ್ಸರ್ ಆಗ್ತದೆ. ಇನ್ನು ಮತ್ತು ಪುನಃ ನೋಡಿ ಕ್ವಶನ್ಸ್ 24ನೇದು ಹೇಳಿಕೆಗಳು ಕೊಟ್ಟಿದ್ದಾರೆ ನೋಡಿ. ಏನು? Want the satisfying power of commodity is called is utility ಅಂತ ಇದೆ. Utility may not have the characteristic of morality codes. Examine carefully assertions A and reasons and choose the correct answer ಅಂತ ಇದೆ. ಬೋತ್ are true ಅಂತ ಇದೆ. Both A and are true, ಎರಡು ಕೂಡ ಸರಿಯಾದಂಥದ್ದು. ಇದು ಸರಿ. ಯಾವುದು? Want the satisfy power of commodity is called utility. Power or capacity of commodity is called power of commodity ಅಂತ ಹೇಳ್ತಾರೆ, ಕೆಪಾಸಿಟಿ ಅಂತ ಕೂಡ ಹೇಳ್ತಾರೆ. So utility have characteristic morality codes ಅಂತ ಇದೆ, ಸರಿಯಾಗಿದೆ. ಇನ್ನು 25ನೇ ಪ್ರಶ್ನೆ ನೋಡಿ. The market demand curve for the perfectly competitive industry ಅಂತ ಇದೆ. So QD is equal to 12 minus 2P. The market supply curve QS is equal to 3 plus P. The market will be equilibrium of equilibrium ಯಾವುದು? P. So P is equal to 3 and Q is equal to 6 is the right answer. Then 26th questions ನೋಡಿ. If firm sells its output in a market characterized by many sellers and buyers, Homogeneous product, unlimited long run resource mobility and perfect knowledge, then the firm is a ಅಂತ ಇದೆ. So answer perfect competitors is the right answer. Then 27th, each short run AC curves coincided then with lack at ಅಂತ ಇದೆ. So lower point is the right answer. ಇಲ್ಲಿ ಎರಡನೇದು ಸರಿಯಾದಂಥ ಉತ್ತರ ಆಗ್ತದೆ. ಇನ್ನು 28ನೇ ಪ್ರಶ್ನೆ ನೋಡಿ. A model of game theory of oligopoly is known as prisoner dilemma is the right answer. ಒಂದನೇದು ಸರಿಯಾದಂಥ ಉತ್ತರ. ಇನ್ನು 29ನೇ ಪ್ರಶ್ನೆ ನೋಡಿ. The minimum long run average cost can be determined on a first LAC curve from the normal production function, LAC curve for linear production functions, planning curve, Avolov curve ಅಂತ ಇದೆ. ಸೊ ಇಲ್ಲಿ ಆನ್ಸರ್ ನೋಡಿ, ಒಂದನೇ ಸರಿ, ಮೂರನೇ ಸರಿ, ಒಂದನೇದು ಸರಿ, ಇಲ್ಲಿ ನೋಡಿ ಇದು ಸರಿ, ಮೂರನೇದು ಸರಿ, ಆಮೇಲೆ ನಾಲ್ಕನೇದು ಕೂಡ ಸರಿ. ಸೊ ಆನ್ಸರ್ ಮೂರನೇದು ಉತ್ತರ ಸರಿಯಾಗಿದೆ. ಇನ್ನು 30ನೇ ಪ್ರಶ್ನೆ, a significant property of Cobb Douglas production functions is that the elasticity of substitutes between input ಅಂತ ಇದೆ. ಸೊ ಈಕ್ವಲ್ ಟು 1 ಅಂತ, ಇದು ಸರಿಯಾದಂಥ ಉತ್ತರ. ಇನ್ನು 31ನೇ ಪ್ರಶ್ನೆ ನೋಡಿ. Which of the following options forbids the future pledging or mortgaging of any of the borrower's assets ಅಂತ ಇದೆ. ಸೊ ನೆಗೆಟಿವ್ ಪ್ಲೆಡ್ಜ್ ಕ್ಲಾಸ್ ಇದು ಸರಿಯಾದಂಥ ಉತ್ತರ, ಇದು ಸರಿಯಾದಂಥ ಉತ್ತರ ಆಗ್ತದೆ. ಸೊ ಸ್ನೇಹಿತರೆ, ಇದಿಷ್ಟು K-SETನ ಕಾಮರ್ಸ್ ಪತ್ರಿಕೆ ಅಂದರೆ ಪೇಪರ್ 2 ಪತ್ರಿಕೆ ಕಾಮರ್ಸ್ನ ಒಂದು ಸಂಭವನೀಯ ಉತ್ತರವನ್ನು ನಾನು ಈಗ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಾನು ಪ್ರಸ್ತುತಪಡಿಸಿದ್ದೇನೆ. ಮುಂದಿನ ಅಂದರೆ ಪಾರ್ಟ್ 2 ಮತ್ತು ಪಾರ್ಟ್ 3ಯನ್ನು ಅತಿ ಶೀಘ್ರದಲ್ಲಿ ನಾವು ಅದರ ಬಗ್ಗೆ ವಿಶ್ಲೇಷಣೆ ಮಾಡಿ ನಾವು ಬಿಡುಗಡೆ ಮಾಡ್ತೇವೆ. ಇದುವರೆಗೆ ಯಾರು ವೀಕ್ಷಿಸ್ತಾ ಇದ್ದೀರಿ ದಯವಿಟ್ಟು ನೋಡಿ, ಇದ್ರ ಬಗ್ಗೆ ನಿಮ್ಮ ಕಮೆಂಟ್ಸ್ಗಳನ್ನು ಹಾಕಿ. ಜೊತೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಇದರ ಬಗ್ಗೆ ಮಾಹಿತಿಯನ್ನು ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ಸ್ ಮತ್ತು ಶೇರ್ಸ್, ಕಮೆಂಟ್ಸ್ ಎರಡೂ ಕೂಡ ನೀವು ಮಾಡಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇವೆ. ನೆಕ್ಸ್ಟ್ UGC NET exam ಕೂಡ ನಾವು ಮುಂದೆ ಅನೌನ್ಸ್ ಆಗಿದೆ, ಅದು ಕೂಡ ಬರ್ತದೆ. ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಅಂದರೆ ಅದರ ಮಾಡೆಲ್ ಕ್ವಶನ್ಸ್ ಕೂಡ ನಾವು ಅವಲೋಕನ ಮಾಡುವ ಜೊತೆಗೆ PDO ಪರೀಕ್ಷೆ ಕೂಡ ಮುಂದಿನ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ನಡೆಯಲಿಕ್ಕಿದೆ, ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಮತ್ತು ಎಲ್ಲರಿಗೂ ಧನ್ಯವಾದಗಳು.